ಹಾಯ್ ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ಜ್ಞಾನ ಭಂಡಾರ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಕೌಸ್ತುಭ ಒಂದು ದೈವಿಕ ಮಣಿ ಅಥವಾ ರತ್ನ. ಕ್ಷೀರ ಸಮುದ್ರದಲ್ಲಿರುವ ವಿಷ್ಣು ಇದರ ಒಡೆಯನಾಗಿದ್ದಾನೆ. ಈ ರತ್ನವನ್ನು ಅವನು ತನ್ನ ಎದೆಯಲ್ಲಿ ಧರಿಸಿದ್ದಾನೆ. ಇದು ಇಡೀ ವಿಶ್ವದಲ್ಲಿ ಅತ್ಯಂತ ಬೆಲೆ ಬಾಳುವ ರತ್ನವಾಗಿದೆ. ಹಿಂದೂ ಪುರಾಣದಲ್ಲಿ ದೇವತೆಗಳು ಮತ್ತು ಅಸುರರು ಅಮೃತವನ್ನು ಪಡೆಯಲು ಸಮುದ್ರ ಮಂಥನದಲ್ಲಿ ತೊಡಗಿದರು. ಈ ಪ್ರಕ್ರಿಯೆಯಲ್ಲಿ 14 ರತ್ನಗಳು ಸಾಗರದಿಂದ ಹೊರಹೊಮ್ಮಿದವು. ಹೊರಹೊಮ್ಮಿದ ನಾಲ್ಕನೇ ರತ್ನವನ್ನ ಕೌಸ್ತುಭ ಎಂದು ಕರೆಯಲಾಗುತ್ತದೆ. ಇದು ತನ್ನ ಎಲ್ಲ ಹೊಳೆಯುವ ಅಭಿವ್ಯಕ್ತಿಗಳಲ್ಲಿ ಪ್ರಕಾಶಿಸುವ ಪರಿಶುದ್ಧ ಪ್ರಜ್ಞೆಯನ್ನ ಪ್ರತಿನಿಧಿಸುತ್ತದೆ. ವಿಷ್ಣುವನ್ನ ಬಿಟ್ಟು ಈ ಬ್ರಹ್ಮಾಂಡದಲ್ಲಿ ಬೇರೆ ಯಾರು ಈ ಮಣಿಯ ಕಾಂತಿ ಹಾಗೂ ಭವ್ಯತೆಯನ್ನ ನಿಭಾಯಿಸಲಾರರು ಎಂದು ಶಿವನು ಹೇಳಿದನು. ಯಾಕಂದರೆ ಇದು ಧಾರಕನಲ್ಲಿ ಅದನ್ನು ಯಾವಾಗಲೂ ಹೊಂದಿರಬೇಕೆಂಬ ದುರಾಸೆಯನ್ನು ತುಂಬಿ ಅವನನ್ನು ನೀತಿ ಭ್ರಷ್ಟನನ್ನಾಗಿ ಮಾಡಬಲ್ಲದು. ಈ ಮಣಿಯು ಯಾವುದೇ ರಂಧ್ರ ಅಥವಾ ದೋಷವನ್ನು ಹೊಂದಿಲ್ಲ ಮತ್ತು ಇದರಿಂದ ಯಾವುದೇ ಬಂಧನಗಳಿಲ್ಲ ಎಂದು ಹೇಳಲಾಗಿದೆ. ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಕೌಸ್ತುಭ ಮಣಿಯ ಮಾಹಿತಿ. ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, once again thank you guys, take care, bye.